ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಕೃಷ್ಣಪ್ಪ ದೊಡ್ಡಮನಿಯವರೇ ಹಾಗೂ ಊರಿನ ಗಣ್ಯರೇ, ಎಲ್ಲ ನಾಗರಿಕರೇ, SDMC ಸರ್ವ ಸದಸ್ಯರೇ, ಗುರುಗಳೇ, ಗುರುಮಾತೆಯರೇ, ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರೇ, ಅಧ್ಯಕ್ಷರು, ಉಪಾಧ್ಯಕ್ಷರೇ, ಮುದ್ದು ಮಕ್ಕಳೇ, ತಂದೆ ತಾಯಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮಗೆ ವೈಯಕ್ತಿಕವಾಗಿ ಬಹಳಷ್ಟು ಖುಷಿ ಕೊಟ್ಟಿದೆ ಅಂತಕ್ಕಂಥದ್ದು. ಈ ಒಂದು ತಿಂಗಳ ಕೆಳಗೆ ನಾನು ಈ ಶಾಲೆಗೆ ಬಂದಿದ್ದೆ. ಬಂದಂಥ ಸಂದರ್ಭದೊಳಗೆ ಮಕ್ಕಳ ಜೊತೆಗೆ ಕಮ್ಯುನಿಕೇಶನ್ ಮಾಡಿದ್ವಿ. SLC ಫಲಿತಾಂಶದ ಕುರಿತು ಮಾತನಾಡಿದ್ವಿ. ಶಿಕ್ಷಕರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ಗಮನಿಸಿದ್ವಿ. ಮತ್ತು ಹೊಸದಾಗಿ ಸಹೋದರಿ ದಂಡಿ ಮೇಡಮ್ ಅವರು ಸಹಿತ ಮುಖ್ಯ ಶಿಕ್ಷಕರಾಗಿ ಇಲ್ಲಿಗೆ ಆಗಮಿಸಿದ್ದಾರೆ. ಈ ಎಲ್ಲ ತಂಡ ಇನ್ನಷ್ಟು ಉತ್ತಮ ಕೆಲಸ ಮಾಡಲಿ ಅಂತಕ್ಕಂಥ ನಿರೀಕ್ಷೆಯೊಂದಿಗೆ ಇಲ್ಲಿ ನಾನು ಕಂಡುಕೊಂಡಿದ್ದೇನೆಂದ್ರೆ ಜನರು ಬಹಳ ಒಳ್ಳೆ ಜನರು ಅಂತಕ್ಕಂಥದ್ದು. ಅದಕ್ಕೆ ಸರ್ವಜ್ಞ ಕವಿ ಒಂದ್ ಕಡೆ ಒಂದು ಮಾತು ಹೇಳ್ತಾನೆ ನಾವು, ಭೃಂಗ ಕೇಳಲು ಚಂದ, ಹಂಗ ನೋಡಲು ಚಂದ, ಭಂಗವಿಲ್ಲದ ನುಡಿ ಚಂದ, ಸಜ್ಜನರ ಸಂಘವೇ ಚಂದ ಸರ್ವಜ್ಞ ಅಂತಕ್ಕಂಥ ಒಂದು ಮಾತು ಹೇಳ್ತಾನೆ ನಾವು. ಅಂದ್ರ ದುಂಬಿಯ ಜೇಂಕಾರ, ಆ ಧ್ವನಿ ಕೇಳಕ್ ಭಾರಿ ಇಂಪಾಗಿರ್ತೈತಿ, ಖುಷಿ ಖುಷಿಯಾಗಿರ್ತೈತಿ, ಗುಂಯಿ ಅಂತ ಇರ್ತದೆ ಒಂಥರ ಅದು. ಅದ್ರ ಜೊತೆಗೆ ಹಂಗಂದ್ರೆ ಒಂದು ಶ್ರೀಮಂತಿಕೆ ವೈಭವ, ಅವರು ಕಾರು, ದರ್ಬಾರು, ಆ ಒಂದು ಅರಮನೆ ಅಂತ ಮನೆ, ಐಷಾರಾಮಿ ಬದುಕು ನೋಡಿದಾಗ ನೋಡಕ್ ಬಹಳ ಖುಷಿ ಖುಷಿ ಅನ್ಸಿರ್ತೈತೆ. ಅಷ್ಟೇ ಅಲ್ಲ, ಯಾವ ವ್ಯಕ್ತಿಯಲ್ಲಿ ಮೋಸ ವಂಚನೆ ಇಲ್ಲದಿರ್ತಕ್ಕಂಥ ಮಾತುಗಳು ಕೇಳಕ್ಕೆ ಭಾರಿ ಖುಷಿಯಾಗಿರ್ತಾವಂತೆ. ಅಷ್ಟೇ ಅಲ್ಲ, ಯಾರು ಇನ್ನೊಬ್ಬರಿಗೆ ಒಳಿತನ್ನು ಬಯಸ್ತಾರ, ಯಾರು ಇನ್ನೊಬ್ಬರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಉಪಕಾರ ಮನೋಭಾವ ಹೊಂದಿರ್ತಾರ, ಇನ್ನೊಬ್ಬರಿಗೆ ಬದುಕನ್ನ ಅದು ಉತ್ತಮವಾಗಿರ್ಲಿ ಅಂತ ನಿರೀಕ್ಷೆ ಮಾಡ್ತಾರ, ಅಂತ ಜನರ ಸಹವಾಸ, ಸಂಗತಿ, ಸ್ನೇಹ ಬಹಳ ಖುಷಿ ಕೊಡ್ತೈತೆ ಅಂತಕ್ಕಂಥ ಮಾತನ್ನ ಸರ್ವಜ್ಞ ಕವಿ ಬಹಳ ಚೆನ್ನಾಗಿ ಹೇಳ್ತಾನೆ. ಹಾಗಾಗಿ ನಾಗರಳ್ಳಿ ಜನರು ಬಹಳ ಸಜ್ಜನರು, ಒಳ್ಳೆಯವರು ಅಂತ ಒಳ್ಳೆಯವರು ಸಹಕಾರದ ಮೂಲಕನ ಉತ್ತಮವಾಗಿರ್ತಕ್ಕಂಥ ಈ ಒಂದು ಶಾಮಿಯಾನ ಇವೆಲ್ಲ ದಾನದ ರೂಪದಲ್ಲಿ ಈ ಶಾಲೆಗೆ ಬಂದಿದ್ದು ಬಹಳ ಖುಷಿ ಕೊಟ್ಟಿದೆ ಅಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಈ ಶಾಲೆ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಿ ಅಂತಕ್ಕಂಥ ಆಶೆ ಹೊಂದಿದೆ ಅಂತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗ ಒಂದು ಮಹಾಭಾರತದ ಸಣ್ಣ ಇನ್ಸಿಡೆಂಟ್ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಕರ್ಣ ಅವತ್ತು ವಿರಾಮದ ದಿನ ಆಗಿರೋದ್ರಿಂದ ಅವನು ಅಭ್ಯಂಗ ಸ್ನಾನ ಮಾಡ್ಬೇಕಂತಕ್ಕಂಥ ನಿಟ್ಟಿನೊಳಗ ಕೈಯಾಗ ಬಟ್ಟಲ ಒಳಗ ಕೊಬ್ಬರಿಣ್ಣೆ ಹಾಕ್ಕೊಂಡು ಒಂದು ರೀತಿಯೊಳಗ ಮಸಾಜ್ ಟೈಪ್ ಮಾಡ್ಕೊಂತ ನಿಂತಿರ್ತಾನೆ. ಅದು ರಾಜ ಅಂತ ತಕ್ಷಣ ಅದು ಬಂಗಾರದ ಬಟ್ಲ ಇರ್ತದೆ ಬಹುತೇಕವಾಗಿ. ಒಬ್ಬ ಬಡ ಬ್ರಾಹ್ಮಣ ಬರ್ತಾನೆ, ನಮ್ಮ ತಂದೆಗೆ ಏನ್ ಮಾಡಿದ್ರು ಸಹಿತ ಅಂತಿಮ ಸಂಸ್ಕಾರ ಮಾಡಕ್ಕೆ ಏನು ನಮಗೆ ಹಣನ ಇಲ್ರಿ, ಬಹಳ ತೊಂದರೆ ಒಳಗದಾನೆ ಅಂತಕ್ಕಂಥ ಮಾತನ್ನ ಬಹಳ ಅತ್ಯಂತ ದಯನೀಯವಾಗಿ ಕೇಳ್ತಾನೆ. ಆ ದನಿಯ ಕೇಳಿದ ತಕ್ಷಣ ಮರುಕ ಹುಟ್ಟಬೇಕು ಅಂತ ಧ್ವನಿ ಇರ್ತದೆ ಅದು.
ಆ ಧ್ವನಿ ಕೇಳಿದ ತಕ್ಷಣ ಕರ್ಣ ಏನು ವಿಚಾರ ಮಾಡಂಗಿಲ್ಲ, ಕೈಯಾಗಿರ್ತಕ್ಕಂಥ ಬಟ್ಟಲವನ್ನ ಅದು ಎಡಗೈಯಾಗಿರ್ತದೆ ಅದನ್ನ ಕೊಟ್ಬಿಡ್ತಾನ ಅವನು, ಬ್ರಾಹ್ಮಣ ಕೊಟ್ಬಿಡ್ತಾನೆ. ಕೊಟ್ಟ ಮೇಲೆ ಅವನು ಬ್ರಾಹ್ಮಣ ಬಂಗಾರದ ಬಟ್ಟಲವನ್ನು ತಗೊಂಡು ಹೋಗ್ತಾನೆ. ಹೋದ್ಮೇಲೆ ಒಬ್ಬ ನೋಡ್ಕೊಂಡು ನಿಂತಂತ ವ್ಯಕ್ತಿ ಬರ್ತಾನೆ. ಬಂದು, ಅಲ್ರಿ ನೀವು ಇಷ್ಟೊಂದು ತಿರಸ್ಕಾರದಿಂದ ಇಷ್ಟೊಂದು ಉದಾಸೀನತೆಯಿಂದ ಅವನಿಗೆ ಎಡಗೈ ಮೂಲಕ ನೀವು ಬಟ್ಲ ಕೊಟ್ಟಿಲ್ಲ, ಎಷ್ಟು ಸರಿ ಅದು? ಒಬ್ಬ ರಾಜನಾಗಿ ಇಷ್ಟು ನಿಮಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ವಾ ಅಂತಕ್ಕಂಥ ಮಾತನ್ನ ಆ ವ್ಯಕ್ತಿ ನೋಡ್ತಾ ನಿಂತಂತ ವ್ಯಕ್ತಿ ಕರ್ಣನ ಕೇಳ ಕರ್ಣ ಹೇಳ್ತಾನ, ನೋಡು ನಾನು ಎಡಗೈ ಇರ್ತಕ್ಕಂಥ ಬಟ್ಲವನ್ನ ಅವನ್ ಕೇಳಿದ ತಕ್ಷಣ ಹಂಗೆ ಕೊಟ್ಬಿಟ್ಟೆ. ಯಾಕೆ ಕೊಟ್ಟೆ ಅಂದ್ರ, ಒಂದು ವೇಳೆ ನಾನು ಆಲೋಚಿಸಿ ವಿಚಾರ ಮಾಡಿ ನಮ್ಮೆಲ್ಲರ ಜೊತೆಗೆ ವಿಚಾರ ಮಾಡಿ ಕೊಡ್ಬೇಕಂತಕ್ಕಂಥ ಭಾವನೆ ಬಂದ ಅಂತಿಮವಾಗಿ ಸಂದರ್ಭದೊಳಗ ಏನಾದ್ರು ಕೊಡ್ಬಾರ್ದಂತ ಇನ್ನೊಂದು ಮನಸ್ಸಿನ ಮನಸ್ಥಿತಿ ನಿರ್ಮಾಣ ಆಗ್ಬಿಟ್ರೆ ಅವಾಗ ನಾ ಬಲಗೈ ಕೊಡೋದ್ ಬದಲು ಕೊಡೋದ ಬಿಟ್ಟು ಸುಮ್ಮನೆ ಇರ್ಬೋದು, ಇಲ್ಲ ಇನ್ನೊಂದ್ಸಲ ಬಾ ನೀ ಹೋಗು ಅಂತ ಹೇಳ್ಬಿಡ್ಬೋದು. ಹಾಗಾಗಿ ಮನಸ್ಸು ಬದಲಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಎಡಗೈಗಿತ್ತು ಅರ್ಧಂಗ ಕೊಟ್ಟೆ, ಅಲ್ಲಿ ದಾನಕ್ಕೆ ಈ ಕೈ ಆ ಕೈ ಅಂತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥ ಮಾತನ್ನ ಕರ್ಣ ಮೂರನೇ ವ್ಯಕ್ತಿ ಹೇಳ್ತಾನೆ. ಹಾಗಾಗಿ ಕೊಡ್ಬೇಕಂತ ಬಂತಪ್ಪ ಅಂದ್ರೆ ಅದು ಯಾವ ಸ್ಥಿತಿ ಒಳಗಿದ್ರೆ ಸಹಿತ ಕೊಟ್ರೆ ಖಂಡಿತ ನಿಮಗೆ ಅದು ಫಲ ದುಡ್ಡು ಕೊಡ್ತೈತಿ, ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನೆ. ನೀವು ದಾನ ಕೊಟ್ಟಂತ ವಸ್ತುಗಳು ಏನದಾವಲ್ಲ ಅದು ಬ್ಯಾಂಕ್ನಾಗ ಡಿಪಾಸಿಟ್ ಇದ್ದಂಗೆ, ಪುಣ್ಯ ಪುಣ್ಯ ಬ್ಯಾಂಕ್ನಾಗ ಡಿಪಾಸಿಟ್ ಇದ್ದಂಗೆ. ಹಾಗಾಗಿ ನಿಮ್ಗೆಲ್ಲ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ, ಎಲ್ಲ ಒಳ್ಳೇದಾಗೇ ಆಕತಿ. ಇಂಥ ಒಂದು ದಾನದ ಒಂದು ಸ್ಥಿತಿಗಳನ್ನ ನೋಡಿದಾಗ, ದಾನದ ವಸ್ತುಗಳನ್ನ ಶಾಲೆ ಕೊಡೋದನ್ನ ನೋಡಿದಾಗ ನಮಗೆ ಬಹಳಷ್ಟು ಖುಷಿ ಆಯ್ತು. ಇನ್ನಷ್ಟು ನೀವು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ. ನಿಜಕ್ಕೂ ನನಗೆ ಇಲ್ಲಿ ಏನು ನನಗೆ ಬಹಳ ಖುಷಿ ಅನ್ಸೈತಿ ಅಂದ್ರೆ, ಅವರು ರಾಮಕೃಷ್ಣಪ್ಪ ದೊಡ್ಡಮನಿ ಸರ್ ಒಂದು ಮಾತು ಹೇಳಿದ್ರು, ಅವರು ಡ್ರಾಪ್ಔಟ್ಸಿಗೆ ಸಂಬಂಧಪಟ್ಟಂಗೆ, ಮಾತೆಯರೇ ತಂದೆ ತಾಯಿಗಳೇ, ನೀವೇನ್ರ ಆಸ್ತಿ ಮಾಡ್ಬೇಕನ್ನಾಗಿತ್ತಪ್ಪ ನಿಮ್ಮ ಮಕ್ಕಳನ್ನ ಶಾಲೆ ಚೆನ್ನಾಗಿ ಓದಿಸಿ. ನಿಮ್ಮ ಮಕ್ಕಳು ಚೆನ್ನಾಗಿ ಹೋಗಿದ್ರಪ್ಪ ಅಂದ್ರೆ ಅವ್ರು ದೊಡ್ಡ ಆಸ್ತಿ ಆಗ್ತಾರೆ. ನೀವು ಜೀವಿತಾವಧಿಯಲ್ಲಿ ಒಂದು 10 ಎಕರೆ ಜಮೀನು ಹಿಡಿಬಹುದು, ಒಂದು 50 ಲಕ್ಷ ಬರ್ಬೋದು ಆಟ. ಅದು ಅದು ಯಾವಾಗ ನೀವು ಸಕಾಲಕ್ಕೆ ಅದು ಹದಗೊಳಿಸಿ ಬಿತ್ತಿ ಉತ್ತಿ ಎಲ್ಲ ಮಾಡಿ ಫಲ ಪಡ್ಕೊಂಡಾಗ ಒಂದಿಷ್ಟು ಇದಕ್ಕೆ ಇನ್ಕಮ್ ಬರ್ತೈತೆ. ನಿಮ್ಮ ಮಕ್ಕಳು ಒಬ್ಬ IIT ಮಾಡಿದೆ ಅಂತ ಹೇಳ್ತಾರೆ, ನಿಮ್ಮ ಮಗ ಒಂದು ವರ್ಷಕ್ಕೆ ಒಂದು 2 ಕೋಟಿ ದುಡಿತಾನೆ, 3 ಕೋಟಿ ದುಡಿತಾನೆ. ಅಂತ ಮಕ್ಕಳು ಪ್ರೊಡಕ್ಟ್ ಮಾಡಕ್ ತಯಾರು ಮಾಡ್ರಿ. ರೀಪ್ರೊಡಕ್ಟಿವಿಟಿ ಬರ್ಬೇಕು, ಮಕ್ಕಳ ಸಿಕ್ಕರಿಂದ ರೀಪ್ರೊಡಕ್ಟಿವಿಟಿ ಬರ್ಬೇಕು. ಹಾಗಾಗಿ ಇವತ್ತು ಕಾಲ ಬದಲಾದಂತೆ ಶೈಕ್ಷಣಿಕವಾಗಿರ್ತಕ್ಕಂಥ ಆವಿಷ್ಕಾರಗಳು, ಇನ್ನೋವೇಷನ್ಸ್ ಎಲ್ಲ ಬಹಳಷ್ಟು ಚೇಂಜ್ ಆಗ್ತಾ ಇದಾವೆ. ಅದಕ್ಕೆ ದಯವಿಟ್ಟು ನಿಮ್ಮೂರಲ್ಲಿ ಶಾಲೆ ಇದೆ, ಸರ್ಕಾರ ಪ್ರಾಥಮಿಕ ಪ್ರೌಢಶಾಲೆಗಳನ್ನು ಇಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡಿ ಒಳ್ಳೆ ಪ್ರಾಡಕ್ಟ್ ಆಗಬೇಕು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಒಳ್ಳೆ ಸಂಸ್ಕಾರ ಸಿಗಬೇಕು, ಶೈಕ್ಷಣಿಕವಾಗಿ ಬಹಳಷ್ಟು ಅಭಿವೃದ್ಧಿ ಹೊಂದಬೇಕಂತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಇಲ್ಲಿ ಸ್ಥಾಪನೆ ಮಾಡಿದೆ. ದಯಮಾಡಿ ನಿಮ್ಮ ಮಕ್ಕಳನ್ನ, ನನ್ನ ಅಂದಾಜು ಇದು ಎಲ್ಲ ಸಂಪೂರ್ಣವಾಗಿ ರೈತಾಪಿ ಜನ ಜಾಸ್ತಿ ಆದ್ರೆ, ಹಾಗಾಗಿ ನಿಮಗೆ ಅನೇಕ ಸಂಕಷ್ಟಗಳು, ಯಾಕಂದ್ರೆ ಒಂದ್ಸಲ ಮಳೆ ಹೋಗತಿ, ಒಂದ್ಸಲ.